ಸ್ನೇಹಿತರೆ, ಇಂದು ಜನವರಿ 22. ಸಾಕಷ್ಟು ಕಾತುರದಿಂದ ಕಾದಿದ್ದಂತಹ ದಿನ ಇಂದು ಬಂದೇ ಬಿಡ್ತು. ಇಂದು ಅಯೋಧ್ಯೆಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಭವ್ಯ ರಾಮ ಮಂದಿರದಲ್ಲಿ ಶ್ರೀ ಭಗವಾನ್ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಶೋಭಾಕೃತ ನಾಮ ಸಂವತ್ಸರ ಉತ್ತರಾಯಣ ಹೇಮಂತ ಋತು ಪುಷ್ಯ ಮಾಸ ಶುಕ್ಲ ಪಕ್ಷದ ದ್ವಾದಶಿಯಂದು, ಅಂದರೆ ಜನವರಿ 22ರ ಸೋಮವಾರದಂದು ಅಭಿಜಿತ್ ಮುಹೂರ್ತದಲ್ಲಿ ಅಯೋಧ್ಯೆಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಭವ್ಯ ರಾಮ ಮಂದಿರದಲ್ಲಿ ಭಗವಾನ್ ಶ್ರೀ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಮೃಗಶಿರ ನಕ್ಷತ್ರ ಮತ್ತು ಅಮೃತ ಸಿದ್ಧಿಯೋಗ ಮತ್ತು ಸರ್ವತಾ ಸಿದ್ಧಿಯೋಗ ಸಮಯವೂ ಇರುವುದರಿಂದ ಈ ದಿನವನ್ನು ನಾವು ಶುಭಕರ ಅಂತ ತೀರ್ಮಾನಿಸಿದ್ದೀವಿ. ಹಾಗಾಗಿ ಈ ದಿನ ಅತ್ಯಂತ ಶುಭಕಾರಕವಾದಂತಹ ದಿನ. ಈ ದಿನ ನೀವು ಈ ಪ್ರಕಾರದಲ್ಲಿ ನಿಮ್ಮ ಮನೆಯಲ್ಲಿ ದೀಪಾರಾಧನೆಯನ್ನು ಮಾಡುವುದರಿಂದ, ಹಾಗೆ ಅಯೋಧ್ಯೆಯಿಂದ ಬಂದಿರುವಂಥ ಅಕ್ಷತೆಯನ್ನು ಈ ಪ್ರಕಾರದಲ್ಲಿ ಪೂಜಿಸೋದ್ರಿಂದ ನಿಮ್ಮಲ್ಲಿರುವಂತಹ ಸಮಸ್ಯೆಗಳೆಲ್ಲ ನಿರ್ಮೂಲವಾಗುತ್ತೆ, ಅಖಂಡ ರಾಜಯೋಗ ನಿಮ್ಮದಾಗತ್ತೆ ಅಂತಲೇ ನಮಗೆ ಪಂಡಿತರು ಹೇಳ್ತಾ ಇದ್ದಾರೆ. ಯಾಕಂದರೆ ಅಂತಹ ಒಂದು ಅದ್ಭುತವಾದಂಥ ಮುಹೂರ್ತ ಅಂತಲೇ ಹೇಳಲಾಗುತ್ತೆ. ಈ ಅಭಿಜಿತ್ ಮುಹೂರ್ತ, ಅಭಿಜಿತ್ ಮುಹೂರ್ತ ಅಂತಂದ್ರೇ ಇದು ಶುಭ ಮುಹೂರ್ತ ಅಂತ ಪರಿಗಣಿಸಲಾಗಿದೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಾವು ಇದನ್ನ ಅತ್ಯಂತ ಶುಭ ಮುಹೂರ್ತ ಅಂತ ಪರಿಗಣಿಸ್ತೀವಿ. ಯಾವುದೇ ನಕ್ಷತ್ರ ಬದಲಾವಣೆಯ 24 ನಿಮಿಷಗಳ ಮೊದಲು ಮತ್ತು ನಂತರದ ಅವಧಿಯನ್ನು ನಾವು ಅಭಿಜಿತ್ ಮುಹೂರ್ತ ಅಂತ ಕರಿತೀವಿ. ಪ್ರತಿದಿನ ಮಧ್ಯಾಹ್ನ 12ರಿಂದ 12:30ರ ಒಳಗೆ ಒಂದು 20ರಿಂದ 30 ನಿಮಿಷಗಳ ಕಾಲ ಈ ಮುಹೂರ್ತ ಇರುತ್ತೆ. ಈ ಅಭಿಜಿತ್ ಮುಹೂರ್ತ ಲಗ್ನಕ್ಕೆ ದಶಮದಲ್ಲಿ ಸೂರ್ಯ ಬರುವುದರಿಂದ, ಸೂರ್ಯನು ದಶಮದಲ್ಲಿ ದಿಗ್ಬಲನಾಗಿರುವುದರಿಂದ ಈ ಅಭಿಜಿತ್ ಮುಹೂರ್ತಕ್ಕೆ ಬಲವಿರುತ್ತೆ. ಹಾಗಾಗಿ ಈ ಮುಹೂರ್ತ ತುಂಬ ಶ್ರೇಷ್ಠ ಅಂತಲೇ ನಮಗೆ ಈ ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಶುಭ ಕಾರ್ಯಕ್ಕೆ ಉತ್ತಮ ಮುಹೂರ್ತವಿಲ್ಲದಿದ್ದರೆ ಮಂಗಳಕರವಾದ ಅಭಿಜಿತ್ ಮುಹೂರ್ತದಲ್ಲಿ ಈ ಕಾರ್ಯವನ್ನು ನಾವು ಮಾಡಬಹುದು. ಹಾಗೆ ಈ ಅಭಿಜಿತ್ ಅಂತಂದ್ರೇ ವಿಜಯಶಾಲಿ ಅಂತ ಅರ್ಥವನ್ನು ಕೊಡುತ್ತೆ. ಶಿವನು ತ್ರಿಪುರಾಸುರ ಎಂಬ ರಾಕ್ಷಸನನ್ನು ಕೊಂದಿದ್ದು ಇದೇ ಮುಹೂರ್ತದಲ್ಲಿ. ಹಾಗಾಗಿ ಈ ಮುಹೂರ್ತವು ಎಲ್ಲ ದೋಷಗಳನ್ನು ತೊಡೆದು ಹಾಕುತ್ತೆ ಅಂತಾನೆ ಭಾವಿಸಲಾಗಿದೆ.
ಹಾಗೆ ಮೃಗಶಿರ, ಈ ಮೃಗಶಿರ ನಕ್ಷತ್ರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಅಂದರೆ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಮೃಗಶಿರ ನಕ್ಷತ್ರದಲ್ಲಿ ರಾಮ ಮಂದಿರದಲ್ಲಿ ರಾಮಲಲ್ಲ ವಿಗ್ರಹ, ಬಾಲರಾಮನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ. ಈ ಮೃಗಶಿರ ನಕ್ಷತ್ರದ ಅಧಿದೇವತೆ ಚಂದ್ರ. ಮೃಗಶಿರ ನಕ್ಷತ್ರದ ಅಧಿದೇವತೆ ಚಂದ್ರ ಆಗಿರೋದ್ರಿಂದ ಚಂದ್ರನಿಗೂ ಶ್ರೀರಾಮನಿಗೂ ಅವಿನಾಭಾವ ಸಂಬಂಧವಿದೆ. ರಘುವಂಶ ತಿಲಕ ಶ್ರೀರಾಮಚಂದ್ರ ಹುಟ್ಟಿದ್ದು ಸೂರ್ಯವಂಶದಲ್ಲಿ, ಆದರೆ ಆತನನ್ನು ನಾವು ಶ್ರೀರಾಮಚಂದ್ರ ಎಂದೇ ಕರಿತೀವಿ. ಚಂದ್ರನ ಹೆಸರನ್ನು ಸೇರಿಸಿ ನಾವು ಕರಿತೀವಿ. ಅದಕ್ಕೋಸ್ಕರ ಒಂದು ಚಂದದ ಒಂದು ಕತೆ ಕೂಡ ಇದೆ. ಶ್ರೀರಾಮ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯಂದು ಮಧ್ಯಾಹ್ನದ ವೇಳೆ ಕೌಸಲ್ಯಾದೇವಿಯ ಗರ್ಭದಲ್ಲಿ ಜನ್ಮ ತಾಳ್ತಾನೆ. ಆಗ ಶ್ರೀರಾಮನನ್ನು ನೋಡಲು ಚಂದ್ರನ ಹೊರತು ಎಲ್ಲ ದೇವಾನುದೇವತೆಗಳು ಅಯೋಧ್ಯೆಗೆ ಧಾವಿಸ್ತಾರೆ. ಮಧ್ಯಾಹ್ನದ ವೇಳೆಯಾಗಿದ್ದರಿಂದ ಶ್ರೀರಾಮನ ದರ್ಶನ ತನಗಾಗಲಿಲ್ಲವಲ್ಲ ಎಂದು ಚಂದ್ರ ಕಣ್ಣೀರಿಡುತ್ತಿರುತ್ತಾನೆ. ಆಗ ಶ್ರೀರಾಮನು ಚಂದ್ರನನ್ನ ಕುರಿತು, ಚಂದ್ರ, ನೀನು ದುಃಖಿಸಬೇಡ, ನನ್ನೊಂದಿಗೆ ನಿನ್ನ ಹೆಸರು ಸದಾ ಇರುವಂತಾಗಲು ನಿನ್ನ ಹೆಸರನ್ನ ನನ್ನ ಮೂಲ ನಾಮದೊಂದಿಗೆ ಇಟ್ಕೊಳ್ತೀನಿ ಎಂದು ಅಭಯವನ್ನ ಶ್ರೀರಾಮಚಂದ್ರರು ಚಂದ್ರನಿಗೆ ನೀಡ್ತಾರೆ. ಹಾಗಾಗಿ ಶ್ರೀರಾಮನ ಜೊತೆ ಚಂದ್ರನ ಹೆಸರು ಸೇರಿಕೊಂಡು ಶ್ರೀರಾಮಚಂದ್ರನಾದ ಎಂದು ಹೇಳಲಾಗುತ್ತೆ. ಹಾಗಾಗಿ ಚಂದ್ರನ ನಕ್ಷತ್ರದಂತೆ ಶ್ರೀರಾಮಚಂದ್ರ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ. ಹಾಗಾಗಿ ಇದೊಂದು ಅತ್ಯಂತ ಅದ್ಭುತವಾದಂಥ ಒಂದು ಶುಭ ಲಗ್ನ. ಬೆಳಗ್ಗೆ 11:55ರಿಂದ ಮಧ್ಯಾಹ್ನ 12:30ರ ಒಳಗಾಗಿ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ನೀವು ಮಾಡಬೇಕಾಗಿರುವುದಿಷ್ಟೇ, ಪಂಚದೀಪ ಆರಾಧನೆಯನ್ನು ಮಾಡೋದನ್ನು ಮರಿಬೇಡಿ. ಎಷ್ಟೋ ವರ್ಷಗಳ ಕನಸು ನನಸಾಗ್ತಾ ಇರುವಂತಹ ಒಂದು ಸುಸಂದರ್ಭ. ಹಬ್ಬದ ವಾತಾವರಣ ಮನೆಯಲ್ಲಿರಲಿ. ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ, ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಒಡೆದೋಡಿಸ್ಕೊಳ್ಳಿ. ಮನೆಯನ್ನು ಒರೆಸುವಂಥ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಅರಿಶಿನವನ್ನು ಹಾಕಿ ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ. ಮನೆಯಲ್ಲಿ ಶ್ರೀರಾಮಚಂದ್ರನ ಫೋಟೋ ಇದ್ದರೆ ಆ ಶ್ರೀರಾಮನ ಚಂದ್ರನ ಫೋಟೋಗೆ ಒಂದು ಹೂವನ್ನು ಸ್ವಚ್ಛಗೊಳಿಸ್ಕೊಂಡು ಅರಿಶಿನ ಕುಂಕುಮ ಗಂಧವನ್ನಿಟ್ಟು ಅನಂತರ ನಿಮ್ಮ ಶಕ್ತಿಗನುಸಾರವಾಗಿ ಹೂವಿನಿಂದ ಅಲಂಕಾರ ಮಾಡಿ. ಫೋಟೋ ಇಲ್ಲ ಅಂದ್ರೂ ಎಲ್ಲಿಯಾದರೂ ನೀವು ಹೋಗಿ ಒಂದು ಫೋಟೋವನ್ನು ತಂದ್ಕೊಳ್ಳಿ. ಅಂದರೆ ಆ ಅಂಗಡಿಯಿಂದ ಒಂದು ಫೋಟೋವನ್ನು ತಂದ್ಕೊಳ್ಳಿ. ಅದು ಕುಟುಂಬ ಪರಿವಾರ ಇರುವಂಥದ್ದು, ರಾಮನ ಕುಟುಂಬ ಪರಿವಾರ, ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಇರುವಂತಹ ಒಂದು ಫೋಟೋವನ್ನು ತಂದು ಈ ದಿನ ಪೂಜಿಸಿದ್ರೆ ತುಂಬಾ ಒಳ್ಳೆಯದು ನಿಮಗೆ. ಹಾಗೆ ಅದಿಲ್ಲ ಅಂದರೆ ವಿಗ್ರಹ ಇದ್ದರೆ ವಿಗ್ರಹಕ್ಕೂ ಕೂಡ ಅಭಿಷೇಕವನ್ನು ಮಾಡಿ ಅದನ್ನು ಕೂಡ ನೀವು ಪೂಜಿಸಿದ್ರೆ ತುಂಬಾ ಒಳ್ಳೆಯದು.
ಪೂಜಿಸ್ಬಿಟ್ಟು ಅಂದರೆ ಒಂದು ಪೀಠವನ್ನು ರೆಡಿ ಮಾಡ್ಕೊಳ್ಳಿ. ಅದರ ಮೇಲೆ ವಿಗ್ರಹವಿದ್ದರೆ ವಿಗ್ರಹವನ್ನಿಡಿ, ಅಥವಾ ರಾಮನ ಫೋಟೋವನ್ನು ತಂದು ರಾಮನ ಫೋಟೋವನ್ನಿಟ್ಟು ಒಂದು ಬಟ್ಲಲ್ಲಿ ಒಂದು ಪ್ಲೇಟ್ನಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಅದರಲ್ಲಿ ಪಂಚದೀಪ 5 ದೀಪಗಳನ್ನು ಇಟ್ಟು ತುಪ್ಪವನ್ನು ಹಾಕಿ ಬತ್ತಿಗಳನ್ನು ಹಾಕಿ ಉರಿಸಿ ಮನೆಯಲ್ಲಿ ಏನಾದರೂ ಒಂದು ಸಿಹಿ ಪದಾರ್ಥವನ್ನು ಮಾಡಿ, ನಿಮ್ಮ ಶಕ್ತಿಗನುಸಾರವಾಗಿ ಸಿಹಿ ಪದಾರ್ಥವನ್ನು ಮಾಡಿ, ಹಾಗೆಯೇ ಪಾಯಸ, ಕೋಸಂಬರಿ, ಹಾಗೆ ಮಜ್ಜಿಗೆಯನ್ನು ಮಾಡಿ ಅಕ್ಕಪಕ್ಕದವರಿಗೆ, ಚಿಕ್ಕ ಮಕ್ಕಳಿಗೆ ಹಂಚಿದ್ರು ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ನಿಮಗೆ ಇರುವಂಥದ್ದು ಅಯೋಧ್ಯೆಯಿಂದ ಬಂದಿರುವಂತಹ ಈ ಅಕ್ಷತೆಯನ್ನು ಏನು ಮಾಡಬೇಕು ಅನ್ನೋದು ತುಂಬ ಜನಕ್ಕೆ ಗೊತ್ತಾಗಿಲ್ಲ. ಈ ಅಕ್ಷತೆಯನ್ನು ಈ ದಿನ ನೀವು ಒಂದು ಬಟ್ಲಲ್ಲಿ ಹಾಕಿ ಇಟ್ಟು ರಾಮನ ಫೋಟೋ ಮುಂದೆ ಇಡಿ. ಫೋಟೋ ಇಲ್ಲ, ತರೋದಿಕ್ಕಾಗ್ತಾ ಇಲ್ಲ ಅಂದರೂ ಮನದಲ್ಲೇ ರಾಮನನ್ನು ನೆಲೆಸ್ಕೊಂಡು ಆ ಅಕ್ಷತೆಯನ್ನು ಇಟ್ಟು ಆ ಅಕ್ಷತೆಗೆ ನೀವು ಪೂಜಿಸಿ ಅದನ್ನು ಒಂದು ಹಳದಿ ಬಟ್ಟೆಯಲ್ಲಿ ನೀವು ಅದನ್ನು ಕಟ್ಟಿಬಿಟ್ಟು ಅದರ ಜೊತೆಗೆ ಒಂದು ನಾಣ್ಯವನ್ನು ಸೇರಿಸಿ ಕಟ್ಟಿಡಿ. ಅಂದರೆ ಒಂದು 5 ರೂಪಾಯಿ ನಾಣ್ಯನೋ, ಒಂದು ತಾಮ್ರದ ನಾಣ್ಯನೋ, ಅಥವಾ ಒಂದು ಚಿನ್ನದ ಕಾಯಿನೋ, ಬೆಳ್ಳಿ ಕಾಯಿನೋ ಯಾವುದಾದ್ರೂ ಒಂದಿದ್ರೆ ನೀವು ಕಟ್ಬಿಟ್ಟು ನಿಮ್ಮ ಹಣದ ಪೆಟ್ಟಿಗೆಯಲ್ಲಿಟ್ಟು ಪ್ರತಿನಿತ್ಯ ಪೂಜಿಸಿ ಮುಟ್ಟು ಮೈಲಿಗೆ ಆಗದಂತೆ ನೋಡ್ಕೊಳ್ಳಿ. ಈ ದಿನ ರಾಮನ ಧ್ಯಾನ ಮಾಡುವುದೇ ವಿಶೇಷ. ಅತ್ಯಂತ ಅದ್ಭುತವಾದಂತಹ ಲಗ್ನದಲ್ಲಿ ಶ್ರೀರಾಮ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಿರುವಂಥ ಸುಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲೂ ದೀಪಾರಾಧನೆಯನ್ನು ಮಾಡಿ ರಾಮನಾಮ ಜಪಸ್ಮರಣೆ ಮಾಡಿ. 108 ಬಾರಿ ರಾಮನಾಮ ಜಪಸ್ಮರಣೆ ಮಾಡಿದರೆ ಸಾಕು, ನಿಮ್ಮ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗಿ ಅದ್ಭುತವಾದಂತಹ ಜೀವನ ಬದಲಾಗ್ತಾ ಹೋಗುತ್ತೆ. ಎಲ್ಲವೂ ಕೂಡ ಶುಭಕಾರಕವಾಗಿರುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಅಂತಹ ಒಂದು ಅತ್ಯಂತ ಅದ್ಭುತವಾದಂಥ ಲಗ್ನದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಈ ದಿನ ರಾಮನನ್ನು ನೆನೆದು ನಾನು ಹೇಳಿದಂಥ ಇಷ್ಟೊಂದು ಕಾರ್ಯವನ್ನು ಮಾಡಿ. ನಿಮಗೆ ಒಂದು ಸಿಹಿಯನ್ನು ಮಾಡೋದಕ್ಕಾಗಲ್ಲ, ಏನು ಪ್ರಸಾದವನ್ನು ಹಂಚೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂದ್ರೂ ಕೂಡ ಒಂದು ಲೋಟ ಹಾಲನ್ನಾದರೂ ಕೂಡ ಶ್ರೀರಾಮನಿಗೆ ಸಮರ್ಪಣೆ ಮಾಡಿ. ಅಕ್ಷತೆಯನ್ನು ಕೂಡ ಒಂದು ಅಕ್ಕಿ ಕಾಳು ಕೂಡ ಬೀಳದೆ ಇರೋ ಥರ ನೋಡಿಕೊಂಡು ಅದನ್ನು ಹುಷಾರಾಗಿ ಎತ್ತಿಟ್ಕೊಂಡು ಪೂಜಿಸಿ. ಖಂಡಿತವಾಗಿಯೂ ನಿಮಗೆ ಎಲ್ಲದರಲ್ಲೂ ಒಳ್ಳೆಯದಾಗುತ್ತೆ. ಜೈ ಶ್ರೀರಾಮ್.